ನಿಜಲಿಂಗದ ಒಡಲೊಳಗೆ ಬಗಿದು ಹೊಕ್ಕಡೆ ಉಪಮಿಸಬಲ್ಲವರ ಕಾಣೆನು ಅಂತ. ನಿಜಲಿಂಗದ ಒಡಲೊಳಗೆ ಹಂಗಂದ್ರೆ ನಿಜವಾದ ಲಿಂಗ ಯಾವುದಪ್ಪ? ಕಣ್ಣಿಗೆ ಗೋಚರವಾದದ್ದು ಲಿಂಗ ಅಲ್ಲ, ಅದು ಸ್ಥಾವರ ಕಳಿವುಂಟು, ಜಂಗಮಕ್ಕೆ ಅಳಿವಿಲ್ಲ. ಯಾರು ಆ ಲಿಂಗವನ್ನು ಅರಿತಿರ್ತಾರೋ, ಯಾರು ತಿಳಿದಿರ್ತಾರೋ ಅದುವೇ ನಿಜವಾದ ಲಿಂಗ ಅಂತಾರೆ. ಅದಕ್ಕೆ ಇಷ್ಟಲಿಂಗವನ್ನು ಬಸವಣ್ಣವರು ನಮ್ಮ ಕೈಗೆ ಕೊಟ್ಟರು. ಆ ಇಷ್ಟಲಿಂಗದಲ್ಲಿ ನೋಡುತ್ತಾ ನೋಡುತ್ತಾ ನಾನು ಯಾರೆಂಬುದನ್ನು ನನ್ನನ್ನು ನಾನು ಮರೆತು ಆ ಲಿಂಗದಲ್ಲಿಯೇ ಐಕ್ಯವಾಗುವುದು. ಅಂದರೆ ಲಿಂಗವೇ ನಾನು, ನಾನೇ ಲಿಂಗ. ಅದಕ್ಕೆ ಇನ್ನೊಂದು ವಚನದಲ್ಲಿ ಹೇಳ್ತಾರ, ನೀ ದೇವನಲ್ಲದೆ ನಾ ದೇವನೇ ಅಂತಂದು. ಹಂಗಾದ್ರೆ ನಿಜವಾದ ದೇವ್ರು ಯಾರಪ್ಪ? ಇಲ್ಲೇ ಅದ್ರ ಸಂಬಂಧ ಒಡಲೊಳಗೆ ಹೊಕ್ಕು ನೋಡಂದ್ರು ಅವರು. ಹೊರಗೆ ನಾವು ಬರೇ ಹೊರಗೆ ನೋಡಕತ್ತೀವಿ ಎಲ್ಲ, ಎಲ್ಲ ವಿಷಯಗಳಿಗೆ ಎಲ್ಲ ಕರ್ಣೇಂದ್ರಿಯಗಳಿಗೆ ಹೊರಗೆ ಚಾಚಿವ್ ನಾವು, ಯಾವಾಗಿದ್ರೂ ಹೊರಗೆ ನೋಡ್ತಿರ್ತೀವಿ. ಆದ್ರೆ ನಮ್ಮೊಳಗೆ ಒಂದು ಅಂತರೇಂದ್ರಿಯ ಐತಿ, ಮತ್ತು ನಮ್ಮೊಳಗೆ ನೋಡೋದು ಯಾವಾಗಪ್ಪ ನಾವು? ಅದಕ್ಕೆ ಒಡಲೊಳಗೆ ಬಗಿದು ಹೊಕ್ಕಡೆ ಅಂದ್ರವರು. ಅಂದ್ರೆ ಹವಳ ಮುತ್ತು ಹವಳಗಳು ಯಾವಾಗಿದ್ರೂ ಸಮುದ್ರ ಮೇಲೆ ತೇಲುವುದಿಲ್ಲ ಅವು, ಅವು ಎಂದಿಗೂ ತಳದಲ್ಲಿರ್ತಾವೆ. ತಳದಿಂದ ಆ ಕಪ್ಪೆ ಚಿಪ್ಪು ತಂದು ತೆಗೆದಿಂದ ಆವಾಗ ನಮಗೆ ಮುತ್ತುಗಳು ಸಿಗ್ತಾವೆ. ಹಂಗೆ ಒಂದು ಸಾಮಾನ್ಯವಾದಂಥ ಒಂದು ಕಪ್ಪೆ ಚಿಪ್ಪಿನೊಳಗೆ ಒಂದು ಮುತ್ತು ಆಗತ್ತಂತಂದ್ರೆ ಮತ್ತು ಎಲ್ಲ ತಿಳಿದವ ಈ ಮನುಷ್ಯ ಯಾಕೆ ಲಿಂಗೈಕ್ಯ ಆಗೋದಿಲ್ಲ, ಯಾಕೆ ಲಿಂಗ ಆಗಕ್ಕೆ ಸಾಧ್ಯ ಇಲ್ಲ? ಬರೇ ಒಂದು ಕಪ್ಪೆ ಚಿಪ್ಪದು ಏನೂ ಇಲ್ಲ, ಅದು ಅದರೊಳಗೆ ಒಂದು ಮುತ್ತು ತಯಾರಾಗತ್ತಂದಾಗ ಮತ್ತು ನಮ್ಮೊಳಗೂ ಏನಾದರೂ ಇರಬೇಕಲ್ಲ. ಅದು ಎಲ್ಲದರೊಳಗೂ ಐತಿ, ಎಲ್ಲ ಜೀವಿಯಲ್ಲಿಯೂ ಐತೆ ಅದು. ಆ ಲಿಂಗಮಯ ಶರೀರ ಎಲ್ಲದರಲ್ಲಿಯೂ ಐತಿ. ಅದಕ್ಕೆ ಒಳಗೆ ಹೊಕ್ಕು ನೋಡ್ಬೇಕಾಗೈತೆ ನಾವು ಯಾವಾಗಿದ್ರು. ಅಂತೀವಿಲ್ಲ ಮಕ್ಕಳಿಗೆ, ಹಾಕ್ಕೊಂಡಂದ್ರೆ ಹೊಂಟು ನೋಡಿಗ ಹೊರಗೆ ನೋಡಿಗ ಮತ್ತು ಒಳಗೆ ಬರೋದೇ ಇಲ್ಲವ ಅಂತಂದು. ಹಂಗೆ ನಾವು ಇನ್ನೊಬ್ಬರಿಗೆ ಅಂತೀವಿ, ಆದ್ರೆ ನಾವು ಹೇಳೋರ ನಮ್ಮೊಳಗೆ ನಾವು ಒಮ್ಮೆ ಹೊಕ್ಕಿವೇನು? ಇಲ್ಲ. ನಮ್ಮೊಳಗೆ ನಾವು ನೋಡಕ್ಕೆ ಕಲಿಬೇಕು. ನಮ್ಮೊಳಗೆ ಏನದಾವಪ್ಪ ಹಂಗಾದ್ರೆ? ಕಾಮ ಕ್ರೋಧಾದಿಗಳು ಇವೆಲ್ಲವನ್ನೂ ಅದಾವೆ. ಅವು ಮೊದಲು ಕಿತ್ತೊಗಿಬೇಕಾಗೈತೆ ನಾವು.
ಅವು ಎಲ್ಲ ಕಿತ್ತು ಒಗೆದ್ವಿ ಅಂತಂದ್ರೆ ಅಲ್ಲೇ ಸ್ವಚ್ಛ ಆಗುತ್ತೆ. ಆವಾಗ ಉಪಮಿಸಬಲ್ಲವರ ನಾ ಕಾಣೆನು ಅಂತೀವಿ. ಯಾರೂ ಇಲ್ಲ ಇಲ್ಲ ಅವಾಗ, ನನ್ನ ಹಿಡ್ದ ನಾನಿಲ್ಲ ಅವಾಗ. ಮತ್ತು ನನ್ನ ಹಿಡ್ದ ನಾನೇ ಇಲ್ಲ ಅಂದಾಗ ಇನ್ನಾರಿಗೆ ನೋಡೋಕೆ ಸಾಧ್ಯ ಐತೆ ನಾನು? ಹಂಗೆ ಲಿಂಗಾರ್ಚನೆಯನ್ನು ನಾವು ಮಾಡ್ತಾ ಇರ್ತೀವಿ ನೋಡು, ಅದನ್ನು ನೋಡ್ತಾ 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 ನಾವು ಇಲ್ದಂಗೆ ಆಗೋದೈತಿ. ಇಲ್ದಂಗೆ ಆಗ್ಬೇಕಂತಂದ್ರೆ ನಮ್ಮ ಮನಸ್ಸು, ಬುದ್ಧಿ, ಚಿತ್ತ ಅಲ್ಲಿ ಐಕ್ಯ ಆಗ್ಬೇಕು, ಆ ಲಿಂಗದಲ್ಲಿ ಐಕ್ಯ ಆಗ್ಬೇಕು. ಅಂದ್ರೆ ಬ್ರಹ್ಮಾಂಡವೇ ಪಿಂಡಾಂಡ, ಪಿಂಡಾಂಡವೇ ಬ್ರಹ್ಮಾಂಡ. ಬ್ರಹ್ಮಾಂಡ ಬೇರೆ ಅಲ್ಲ, ಪಿಂಡಾಂಡ ಬೇರೆ ಅಲ್ಲ. ಬ್ರಹ್ಮಾಂಡದೊಳಗೆ ಏನೇನು ಆಕ್ಕಾವು ಅವೆಲ್ಲವೂ ಪಿಂಡಾಂಡದಲ್ಲಿಯೂ ಅದಾವ. ಅದರಲ್ಲಿ ಎಷ್ಟು ಶಕ್ತಿ ಅದಾವು ಅಷ್ಟೇ ಶಕ್ತಿಗಳು ಪಿಂಡಾಂಡದಲ್ಲಿಯೂ ಅದಾವ. ಅದಕ್ಕೆ ಎಮ್ಮವರಿಗೆ ಸಾವಿಲ್ಲ. ಮತ್ತು ಇದೆಲ್ಲವನ್ನು ಒಳಗೆ ಹೊಕ್ಕು ಸಾಧಿಸ್ದವಂಗ ಸಾವನ್ನೋದು ಎಲ್ಲೈತಿ? ಈಗ ದಿನ ನೋಡಿ ನಾವು ಏನಾರ ದುಡಿಬೇಕು, ಮಾಡಬೇಕು, ತಂದು ಹಾಕ್ಬೇಕಂತ ವಿಚಾರ ಮಾಡ್ತೀವಿ. ನಮಗೆ ಸಾವು ಐತಂತ ಒಮ್ಮೆ ನೆನಪು ಮಾಡ್ತೀವನ್ ನಾವು? ಒಬ್ರರ ದಿನ, ತಿಂಗಳಿಗೆ, ವರ್ಷಕ್ಕರ ನಮಗೆ ಸಾವು ಐತಂತ ಎಂದ್ರ ನೆನಪು ಮಾಡ್ತೀವನ್ ನಾವು? ಇಲ್ಲ. ಹಂಗೆ ನಾವು ಆಗ್ಬೇಕಾಗೈತಿ. ನಾವು ಹೆಂಗೆ ನೆನಪು ಮಾಡೋದಿಲ್ಲ ಹಂಗೆ ನಾವು ಆಗ್ಬೇಕಾಗೈತಿ. ದಿನವೂ ಸೂರ್ಯನ ಬೆಳಕಿನೊಳಗೆ ಎಲ್ಲ ವ್ಯವಹಾರ ಚಟುವಟಿಕೆಗಳು ನಡೀತಾವೆ. ಆದ್ರೆ ಅದು ಬೆಳಕು ಎಲ್ಲಿಂದ ಬಿದ್ದೈತೆ ಅನ್ನೋದು ನಮಗೆ ಕಲ್ಪನೆ ಐತನ? ಯಾರಿಂದ ಈ ಬೆಳಕಿನೊಳಗೆ ನಾವು ವ್ಯವಹಾರ ಮಾಡಾಕತ್ತೀವಿ ಅನ್ನೋದರ ಕಲ್ಪನೆ ಐತೆ ನಮಗೆ? ಒಮ್ಮೆರ ಸೂರ್ಯಾಗ ನೋಡಿವ ನಾವು ಕಣ್ಣೆತ್ತಿ? ಇಲ್ಲ. ಆದ್ರೆ ಇಲ್ಲಿ ಉಪಮಿಸೋದು ಬಿಟ್ಟಿವೆ ನಾವು? ಹಂಗೆ ಉಪಮಿಸಬಾರದ ಅವರು ಇಲ್ಲವೇ ಇಲ್ಲ ಇಲ್ಲಿ. ಆ ರೀತಿ ಆದಂಥ ಅಂಥವ್ರಿಗೆ ಎಮ್ಮವರಿಗೆ ಸಾವಿಲ್ಲ ಅಂತ ತಿಳಿದವರು ಶರಣರು. ಅವರು ಈಗಿಲ್ಲ, ಆದರೆ ಅವರ ವಚನಗಳು ನಮ್ಮೆಲ್ಲರ ಮನ ಬುದ್ಧಿ ಮಾತಿನೊಳಗೆ ಅದಾವಿಲ್ಲ. ಮತ್ತು ಅವರು ವಚನ ಅದಾವ ಅಂತಂದ್ರೆ ಅವ್ರು ಇದ್ದಂಗೆ ಹೌದಲ್ಲ. ಮತ್ತು ಸಾವು ಅನ್ನೋದು ಎಲ್ಲಿ ಹೋತೆಲ್ಲಿ? ಸಾವು ಆಗೈತಂತೀವಿ ನಾವು, ಎಲ್ಲಿ ಆಗೈತಪ್ಪ ಸಾವು? ಏ ಹೋತಂತೀವಿ, ಎಲ್ಲಿ ಹೋತಪ್ಪ? ಬ್ರಹ್ಮಾಂಡದಿಂದ ಪಿಂಡಾಂಡವಾಗಿ ಹುಡ್ತು, ಮತ್ತು ಪಿಂಡಾಂಡ ಬ್ರಹ್ಮಾಂಡಕ್ಕೆ ಹೋತು, ಬಯಲೇ ಬಯಲನ್ನು ಬಿತ್ತಿ.
ಇರುದಿರುದು ಬಯಲ ಐತಿ, ಮತ್ತು ನಾವು ಅದ್ರಾಗ ಹುಡ್ತು ಅದ್ರಾಗ ಹೋತು ಅಂತ ಅಂತೀವಿ ನಾವು. ಇವೆಲ್ಲ ಅಜ್ಞಾನಿಗಳ ಭ್ರಮೆ ಅಂತಾರೆ. ಅದಕ್ಕೆ ಇವೆಲ್ಲ ಭ್ರಮೆಗಳನ್ನು ಕಿತ್ತೊಗಿಬೇಕು. ಎಮ್ಮವರಿಗೆ ಸಾವು ಇಲ್ಲವೇ ಇಲ್ಲ. ಅವರ ವಚನಗಳನ್ನು ನಾವು ಓದ್ತೀವಿ, ಹೇಳ್ತೀವಿ, ಮತ್ತು ಸಾವೈತನ ಅವ್ರಿಗೆ? ಜೀವಂತದಾವ ಇಲ್ಲಿ ಅವ್ರ ವಚನ ಎಲ್ಲವೂ ಜೀವಂತದಾವ ನಮ್ಮ ಕಣ್ಣಿದ್ರಿಗೆ. ಮತ್ತು ಅವ್ರು ಬರೆದದ್ದು ವಚನ ಜೀವಂತ ಐತೆ ಅಂದಾಗ ಅವ್ರು ಯಾಕೆ ಇರುವುದಿಲ್ಲ? ಯಾವಾಗಿದ್ರೂ ನಾವು ಇನ್ನೊಬ್ಬರ ಪ್ರಶ್ನೆ ಮಾಡಕ್ಕೆ ಹೋಗ್ತೀವಿ, ಇನ್ನೊಬ್ಬರಿಗೆ ಹಿಂಸೆ ಮಾಡ್ತೀವಿ, ಇನ್ನೊಬ್ಬರಿಗೆ ಕೇಳಕ್ಕೆ ಹೋಗ್ತೀವಿ. ಆದ್ರೆ ನಮ್ಮನ್ನು ನಾವು ಮಾತಾಡೋದು ಯಾವಾಗಪ್ಪ? ನಮ್ಮನ್ನು ನಾವು ಮಾತಾಡ್ಬೇಕು. ನಾ ಏನು ತಪ್ಪು ಮಾಡಾಕತ್ತೀನಿ, ನಾ ಏನು ಮಾಡಬೇಕಾಗೈತಿ, ಈ ಸಮಯ ನನಗೆ ಯಾಕೆ ಬಂದೈತಿ, ಏನು ಸಾಧಿಸ್ಬೇಕಾಗೈತಿ ನಾನು, ಅದಕ್ಕೆ ನಾ ಹೋಗು ನಡಿ ಅಂತಂದು ಈ ರೀತಿ ಆದಂಥ ನಮ್ಮನ್ನು ನಾವು ಪ್ರಶ್ನೆ ಮಾಡಬೇಕು. ಅದಕ್ಕೆ ಎಮ್ಮವರು ಸಾವ ನರಿಯರು. ಮತ್ತು ಸಾವ ಇಲ್ಲ ಅಂತಂದಾಗ ಮತ್ತೆ ಯಾಕೆ ಅರಿಯೋದೇನೈತದು? ಹ್ಯಾಂಗೆ ಸಾಯ್ತದಪ್ಪ ಅಂತ ನೋಡು ನಡಿ ಅಂದ್ರೆ, ಏ ಹ್ಯಾಂಗೆ ಜೀವ ಹೋತು ತೋರಿಸ್ ನಡಿಯಪ್ಪ ಅಂತಂದ್ರೆ ಯಾರಿಂದ ಸಾಧ್ಯ ಐತಿ? ಇಲ್ಲ ಇಲ್ಲ. ಅದು ಬಯಲ ಇತ್ತು ಮೊದಲ. ಮೊದಲ ತಾಯಿಯ ಗರ್ಭದೊಳಗೆ ನಂದು ಇದು ರೂಪ ಇತ್ತನಲ್ಲೇ ಇಲ್ಲ. ಆಮೇಲೆ ಹೊರಗೆ ಬಂದ ನಂತರ ಒಂದು ಬೇರೆ ರೂಪ ಆತು ಬಾಲ್ಯದೊಳಗೆ. ಯೌವನದಲ್ಲಿ ಮತ್ತೆ ರೂಪ ಬದಲಾವಣೆ ಆಯಿತು, ಮುಪ್ಪಾವಸ್ಥೆಯೊಳಗೆ ಮತ್ತೆ ಬದಲಾವಣೆ ಆಯಿತು, ಮತ್ತು ಕೊನೆಗೆ ಇಲ್ಲದಾಯಿತು. ಮೊದಲ ಇಲ್ಲ, ತೋರ್ತು, ಇಲ್ದಂಗಾತು. ಮತ್ತು ಸಾವೆಲ್ಲೈತಿ? ಇಲ್ಲವೇ ಇಲ್ಲ. ಸಾವೆಂಬುದು ಸಹ್ಯವಲ್ಲ, ಅದು ನಿಜ ಐತಪ್ಪ ಅಂತ ತೋರಿಸ್ಕೊಟ್ಟಾಕ ಯಾರಿಂದಲೂ ಸಾಧ್ಯತನ? ಸಾವು ಇಲ್ಲ ಇಲ್ಲ, ಎಲ್ಲಿ ತೋರಿಸ್ತೀರಿ ನೀವು? ತೋರ್ಸಾಕ ಎಲ್ಲಿ ಸಾಧ್ಯ ಐತಿ? ಇವ ಸತ್ತಾನ ನೋಡಂತೀವಿ ನಾವು, ಅದಾನಿಲ್ಲವ? ನಮ್ಮಪ್ಪ ಹೋದ, ನನ್ನ ಗಂಡ ಒಂದು ಗುಡ್ಡ ಪರ್ವತನ ಹೋತು ಅಂತಾಳ ಆ ತಾಯಿ, ಆದ್ರೆ ಅಲ್ಲೇ ಇದ್ರಿಗೆ ಇರ್ತಾನವ. ಇದು ಜಡವಾದ ಶರೀರ, ಇದು ಎಷ್ಟೊತ್ತಿದ್ರೂ ಮಲಿನ ಆಗುದ. ಇದು ಇದು ರೂಪದಿಂದ ಕುರೂಪತನಕ್ಕೆ ಹೋಗುದ ಇದು. ಅದಕ್ಕೆ ಸಾವೆಂಬುದು ನಿಜವಲ್ಲ, ಲಿಂಗದಲ್ಲಿ ಉದಯವಾದ ನಿಜ ಐಕ್ಯರಿಗೆ. ಲೀಯತೆ ಗಮ್ಯತೆ, ಅದಕ್ಕೆ ಗಮನ ಗಮನ ಏನೊಂದು ಇಲ್ಲ, ಸುಳು ಸಹಿತ ಇಲ್ಲ. ಹೆಂಗೆ ಅಲ್ಲಂ ಪ್ರಭು ಸುಳುದ ಅಂತಾರ, ಅಲ್ಲಮ ಪ್ರಭು ಬಂದ ಅನ್ನೋದಿಲ್ಲ. ಅಲ್ಲಮ ಸುಳಿದನು.
ಸುಳಿದನು ಅಂತಂದ್ರೆ ಗಾಳಿ ಸುಳಿತೈತಿ ಇಲ್ಲಿ ನಮಗೆ. ಒಮ್ಮೊಮ್ಮೆ ಬ್ಯಾಸಿಗೆ ಕಾಲಕ್ಕೆ ಬೆಚ್ಚಗೆ ಗಾಳಿ ಸುಳಿ ಬೆಚ್ಚಗೆ ಅನ್ನೋದು ಮನವರಿಕೆ ಆಗತ್ತೆ. ಒಮ್ಮೊಮ್ಮೆ ಚಳಿಗಾಲದೊಳಗೆ ತಣ್ಣಗೆ ಗಾಳಿ ನಮಗೆ ಸುಳಿತೈತಿ. ಏ ಗಾಳಿ ಬಂತು ನೋಡಂತೀವ ನಾವು, ಇಲ್ಲ. ಹಂಗೆ ಅಲ್ಲಮ ಸುಳಿದನು, ಆತನಿಗೆ ರೂಪ ಇಲ್ಲ, ಆತ ನಿರಾಕಾರವಾದ ಸ್ವರೂಪಿ ಆತ ಅಲ್ಲಮ. ಅದಕ್ಕೆ ಆಕಾಶದ ಇದು ಕೊಟ್ರು ಅವಂಗ ಅಲ್ಲಮನಿಗೆ. ಹೀಗೆ ಲಿಂಗದಲ್ಲಿ ಅಲ್ಲದೆ ಬೇರೆ ಮತ್ತೊಂದೆಡೆ ಇಲ್ಲ. ಮತ್ತು ಎದ್ರಾಗ ಬಂದಿತ್ತು ಅದ್ರಾಗ ಹೋಗ್ಬೇಕಲ್ಲ. ಲಿಂಗದಲ್ಲಿ ಅಲ್ಲದೆ ಬೇರೆ ಮತ್ತೊಂದು ಇಲ್ಲವೇ ಇಲ್ಲ. ನಾನು ಮೊದಲ ನಿರಾಕಾರ ಸ್ವರೂಪ ಆಗಿ ತಾಯಿ ಗರ್ಭದೊಳಗಿದ್ದೆ, ಮುಂದೆ ರೂಪ ಬಂತು, ಮತ್ತು ಕೊನೆಗೆ ನಿರಾಕಾರ ಸ್ವರೂಪನ ಆಗ್ಬೇಕಲ್ಲ. ಏ ಹೋದ ನಮ್ಮ ಹೋದ ಹೋದ ಎಲ್ಲಿ ಹೋದ ತೋರಿಸು, ಇಲ್ಲೇ ಇಟ್ಕೊಂಡು ಕುಂತೀನಿ ನಿನ್ನೆದುರಿಗೆ, ಮತ್ತು ಹೋದ ಹೋದ ಅಂತೀಯಲ್ಲಿ ಅಂತಂದು ನಾವು ಪ್ರಶ್ನೆಯನ್ನು ಮಾಡಿದ್ರೆ, ಇದು ಅಂಗಿ ತೊಟ್ಟದ ಬಿಚ್ಚಿ ಒಗದ, ಮತ್ತು ಇನ್ನೊಂದು ತೊಟ್ಟದ, ಹಿಂಗೆ ಬೇರೆ ಮತ್ತೊಂದೆಡೆ ಇಲ್ಲ. ಕೂಡಲ ಸಂಗಮ ದೇವರ ಶರಣ ಸೊಡ್ಡಳ ಬಾಚರಸರು ನಿಜಲಿಂಗದ ಒಡಲೊಳಗೆ ಬಗಿದು ಹೊಕ್ಕಡೆ ಅಂದರು. ಅದಕ್ಕೆ ನಮ್ಮೊಳಗೆ ನಾವು ಚಿಂತನಾ ಶಕ್ತಿಯನ್ನು ತಾಳ್ಬೇಕು. ನಾನು ಯಾರಪ್ಪ, ನಾನು ಭೂಮಿ ಮೇಲೆ ಯಾಕೆ ನಾನು ಹುಟ್ಟಿ ಬಂದೀನಿ, ನಾ ಬಂದೀನಿ ಅಂದ ಮೇಲೆ ಏನನ್ನು ನಾನು ಪಡಿಬೇಕಾಗೈತಿ? ಮೊದಲು ನಿಜವಾಗಿ ನಾ ಯಾರ, ನಾನು ನಿರಾಕಾರನೋ ಏನು ಸದ್ರೂಪದಿನೋ? ಮತ್ತು ಈ ರೂಪ ಸದ್ರೂಪ ಇತ್ತಂತಂದ್ರೆ ಕುರುಪ್ ಯಾಕೆ ಆಗತ್ತಿದು, ಆಗಬಾರ್ದಲ್ಲ ಅಂತಂದು ನಮ್ಮೊಳಗೆ ನಾವು ವಿಚಾರ ಶಕ್ತಿಯನ್ನು ಹೊಂದಬೇಕು. ಹೀಗೆ ನಿಜಲಿಂಗದ ಒಡಲೊಳಗೆ ಬಗಿದು ಹೊಕ್ಕಡೆ ಉಪಮಿಸಬಲ್ಲವರ ಕಾಣೆನು. ಅವ್ರು ಅದಾರಪ್ಪ ಅನ್ನುವಂಗೆ ಇಲ್ಲವೇ ಇಲ್ಲ, ಅವರು ಇದ್ದೇ ಅದಾರ. ಅವ್ರು ಅದಾರ, ನಮ್ಮ ಕಣ್ಣು ಮುಂದೆನೇ ಅದಾರ ಅವರು. ಅದಕ್ಕೆ ಎಮ್ಮವರಿಗೆ ಸಾವು ಇಲ್ಲ ಅಂತ ಈ ರೀತಿಯಾದಂಥ ಈ ವಚನದಲ್ಲಿ ಹೇಳ.
ಇದುವರೆಗೆ ಈ ವಚನದ ಕುರಿತು.